ಮುಂಭಾಗದಲ್ಲಿರುವಂಥ ಗುರು ಹಿರಿಯರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಕನ್ನಡ ತೇರು. ಕವಿಗೋಷ್ಠಿ ಮಾಡಲು ಕವಿಗಳು ಲೇಖಕರು ಕೈಮುಷ್ಟಿ ಜೋಡಿಸಿ ಸಾಹಿತ್ಯ ಕಾವ್ಯ ಪರಂಪರೆಯ ರಥವನ್ನು ಮುಂದಕ್ಕೆ ಎಳೆಯುತ್ತಿದ್ದರು ಸಿರಿಗನ್ನಡಂ ಗೆಲ್ಗೆ ಎನ್ನುತ್ತಾ. ಕನ್ನಡ ರಥವನ್ನು ಕವನ, ಅನಿಗವನ, ಕತೆ, ಕಾದಂಬರಿ, ಕೃತಿ ಮೊದಲಾದವುಗಳಿಂದ ಅಲಂಕರಿಸಿ ಕನ್ನಡದ ಕಳಸ ಹೊತ್ತ ತೇರನ್ನು ಎಳೆಯುತ್ತಿದ್ದರು ಸಿರಿಗನ್ನಡಂ ಬಾಳ್ಗೆ ಎನ್ನುತ್ತಾ. ಕನ್ನಡದ ರಥವನ್ನು ಕವನ, ಅನಿಗವನ, ಕತೆ, ಕಾದಂಬರಿ, ಕೃತಿ ಮೊದಲಾದವುಗಳಿಂದ ಅಲಂಕರಿಸಿ ಕನ್ನಡದ ಕಳಸ ಹೊತ್ತ ತೇರನ್ನು ಎಳೆಯುತ್ತಿದ್ದರು ಸಿರಿಗನ್ನಡಂ ಬಾಳ್ಗೆ ಎನ್ನುತ್ತಾ. ನಡೆ ಕನ್ನಡ, ನುಡಿ ಕನ್ನಡ, ನಾಡಿ ಕನ್ನಡ, ನಡೆ ಕನ್ನಡ, ನುಡಿ ಕನ್ನಡ, ನಾಡಿ ಕನ್ನಡ, ಬೆಳೆಯಲಿ ಕನ್ನಡ, ಮೊಳಗಲಿ ಕನ್ನಡ ಎನ್ನುತ್ತಾ ಹರ್ಷದಿಂದ ಕುಣಿಯುತ್ತಾ ಕನ್ನಡಾಂಬೆಗೆ ಜೈಕಾರ ಹಾಕುವವರು ಜಿಗಿಯುತ್ತ. ನಡೆ ಕನ್ನಡ, ನುಡಿ ಕನ್ನಡ, ನಾಡಿ ಕನ್ನಡ, ಬೆಳೆಯಲಿ ಕನ್ನಡ, ಮೊಳಗಲಿ ಕನ್ನಡ ಎನ್ನುತ್ತಾ ಹರ್ಷದಿಂದ ಕುಣಿಯುತ್ತಾ ಕನ್ನಡಾಂಬೆಗೆ ಜೈಕಾರ ಹಾಕುವರು ಜಿಗಿಯುತ್ತ. ಒಡಲೊಳಗಿನ ಕನ್ನಡ ಕಿಚ್ಚನ್ನು ಗಡಿನಾಡಿನಲ್ಲಿ ಮಡಿವಾಳನ ಕೈಯ ಪೊಂಜಾಗಿ ಬೆಳಗಿಸಿದರು. ಕಣ ಕಣದಲ್ಲಿ, ಮನ ಮನದಲ್ಲಿ, ತನು ತನುವಿನಲ್ಲಿ ತೀಡಿ ಬರಲಿ ಕನ್ನಡ, ತಾಯಿ ಇರಲಿ ಎಂದೆಂದಿಗೂ ನಮ್ಮ ಸಂಗಡ. ತನ ತನುವಿನಲ್ಲಿ, ಮನ ಮನವಿನಲ್ಲಿ ತೀಡಿ ಬರಲಿ ಕನ್ನಡ, ತಾಯಿ ಇರಲಿ ಎಂದೆಂದಿಗೂ ನಮ್ಮ ಸಂಗಡ. Thank you.